ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರಧಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ

டா திம்மைய அவர மஞ்சேக அவர சிவக்குமார் ಅವರ அச்சுக்கட்டு ಅಭಿವೃದ್ಧಿ ನಿಗಮದ மருஸ்வாமிய கோவி ಅವರ ಕರ್ನಾಟಕ ಮೃಗಾಲಯ மிருகாலய பிராதி ರಂಗಸ್ವಾಮಿ ಅವರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂಥ ಶ್ರೀ ನರಸಿಂಹುಲು ಅವರೇ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂಥ ಸಾಧು ಕೋಕಿಲಾ ಅವರ ವಾರ್ತಾ ಇಲಾಖೆಯ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಕಾವೇರಿ ಅವರೇ ವಾರ್ತಾ ಇಲಾಖೆಯ ಆಯುಕ್ತರಾದಂಥ ಹೇಮಂತ ನಿಂಬಾಳ್ಕರ್ ಅವರ ಥರ ಎಲ್ಲ ಅಧಿಕಾರಿ ಸ್ನೇಹಿತರೆ ಆಹ್ವಾನಿತ ಗಣ್ಯರು ಬರ್ರೀ ಕಡೆಗೆ ಬರ್ರೀ ಕಡೆಗೆ ಇದು ಚಲನಚಿತ್ರ ಪ್ರಶಸ್ತಿ ಸಭಾ ಪ್ರಶಸ್ತಿ ಪ್ರಧಾನ ಸಮಾರಂಭ ಈ ಸಮಾರಂಭದಲ್ಲಿ ಎಲ್ಲರೂ ಕೂಡ ಶಿಸ್ತಿನಿಂದ ನಡ್ಕೊಳ್ತಾರೆ ಅಂತಕ್ಕಂಥ ಭಾವನೆ ಇದೆ ನಡ್ಕತಿರಿ ಕೂಡ ಯಾರು ಕೂಡ ಶಿಸ್ತಿನಿಂದ ನಡ್ಕೊಳ್ಬಾರ್ದು ಒಬ್ಬರು ಮಾತನಾಡುವಾಗ ಮಧ್ಯದಲ್ಲಿ ಅಡಚಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಸಾಧು ಅಲ್ಲ ನಾನು ಇದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಚಲನಚಿತ್ರ ಅಭಿಮಾನಿಗಳೇ ನಟ ನಟಿಯರೇ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪುರಸ್ಕೃತರೆ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರು ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರಿ ಅಂತ ಕರಿತೀವಿ ಸಾಂಸ್ಕೃತಿಕ ನಗರ ಅಂತ ಹೇಳಿ ಕರಿತೀವಿ ಇಲ್ಲಿ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತು ಈ ಎರಡು ವರ್ಷಗಳ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರಧಾನ ಸಮಾರಂಭ ನಡೀತಾ ಇದೆ ನಿಮ್ಗೆಲ್ಲ ಅನಿಸಿರ್ಬೇಕು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಯಾಕೆ ಇಷ್ಟು ವರ್ಷ ಆದರೂ ಕೂಡ ಮಾಡಲಿಲ್ಲ ಅಂತಕ್ಕಂಥ ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗ್ತದೆ ಒಂದು ಕಾರಣ ಹಿಂದಿನ ಸರ್ಕಾರದವರು ಮಾಡಲಿಲ್ಲ ಜೊತೆಗೆ ನಾವು ಕೂಡ ಎರಡೂವರೆ ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಈ ಎರ ಎರಡು ವರ್ಷಗಳಲ್ಲಿ ಹದಿನೆಂಟು ಹತ್ತೊಂಬತ್ತರ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿತ್ತು ಕಾರಣಾಂತರದಿಂದ ವಿಳಂಬ ಆಯಿತು ಅದಕ್ಕೆ ನಾನು ತೀರ್ಮಾನ ಮಾಡಿದ್ದೀನಿ ವಾರ್ತಾ ಇಲಾಖೆಯವ್ರ ಜೊತೆ ಚರ್ಚೆ ಮಾಡಿದ್ದೀನಿ ಹದಿನೆಂಟು ಹತ್ತೊಂಬತ್ತರ ಚಲನಚಿತ್ರ ಪ್ರದಾನ ಪ್ರಶಸ್ತಿ ಪ್ರದಾನ ಮಾಡೋಣ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಶೀಘ್ರ ಶೀಘ್ರವಾಗಿ ಇಪ್ಪತ್ತು ಇಪ್ಪತ್ತೊಂದನೇ ಚಲನಚಿತ್ರ ಪ್ರಶಸ್ತಿ ಪ್ರದಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಇನ್ನು ಮುಂದೆ ಈ ರೀತಿ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಹೋಗಲ್ಲ ಪ್ರತಿ ವರ್ಷನೂ ಕೂಡ ಆಯಾಯ ವರ್ಷ ಅಂದ್ರೆ ಈ ವರ್ಷ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ನಾಕರದ್ ಮಾಡಬೇಕಾಗಿತ್ತು ನಾವು ಪ್ರತಿ ವರ್ಷನೂ ಕೂಡ ಆಯಾಯ ವರ್ಷನೇ ಚಲನಚಿತ್ರ ಪ್ರಶಸ್ತಿ ಪ್ರದಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈಗಾಗಲೇ ವಾರ್ತಾ ಇಲಾಖೆಯವ್ರ ಜೊತೆ ಚರ್ಚೆ ಮಾಡಿದ್ದೇನೆ ಅದನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದು ಆ ವರ್ಷ ಮಾಡಿದ್ರೇನೆ ಅದಕ್ಕೆ ಅರ್ಥ ಬರೋದು ಸುಮಾರು ಐದಾರು ವರ್ಷ ಆದಮೇಲೆ ಪ್ರಶಸ್ತಿ ಪ್ರದಾನ ಮಾಡಿದ್ರೆ ಅದಕ್ಕೆ ಅರ್ಥ ಬರಲಿಕ್ಕಿಲ್ಲ ಅಂತಕ್ಕಂಥ ಭಾವನೆ ಏನು ಅನ್ನದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ವರ್ಷ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಯಾರ್ಯಾರು ಪಡ್ಕೊಂಡಿದ್ದಾರೆ ವಿಜೇತರಿದ್ದಾರೆ ಪುರಸ್ಕೃತರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕನ್ನಡ ನಾಡಿನ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರೆಲ್ಲರಿಗೂ ಕೂಡ ನಾನು ಎಷ್ಟು ಜನ ಇದ್ದರು ಅಂತ ಕೇಳಿದೆ ಈಗ ತಾನೆ ಆಯುಕ್ತರನ್ನ ಸುಮಾರು ಎಂಬತ್ತು ಹೆಚ್ಚು ಜನ ಇದ್ದಾರೆ ಅಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದೆ ನಾನೇ ಮೊದಲು ಮಾತಾಡ್ಬಿಡ್ತೀನಿ ಆಮೇಲೆ ಪ್ರಶಸ್ತಿ ಪ್ರದಾನ ಮಾಡೋಣ ಅಂತ ಹೇಳಿದೆ ಯಾಕಂದ್ರೆ ಎಂಬತ್ತು ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರೆ ಬಹಳ ವಿಳಂಬ ಆಗ್ತದೆ ಆಮೇಲೆ ಬಹಳ ಜನ ಪ್ರಶಸ್ತಿ ಪ್ರದಾನ ಆದ್ಮೇಲೆ ಹೊರಟೋಗ್ಬಿಡ್ಬೋದು

ತಮಾಸೆಗಳಿದೆ ಇದನ್ನು ಯಾರು ಕೂಡ ಗಂಭೀರವಾಗಿ ತಗಬೇಕಾದಂತ ಅಗತ್ಯ ಇಲ್ಲ ನೀವು ಇರ್ತೀರಿ ಬಹಳ ಜನ ಕೆಲವರು ಹೊರ್ಟೋಗ್ಬೋದು ಬಹುತೇಕವಾಗಿ ಇರ್ತಾರೆ ಆದರೂ ನಾನು ಮುಂಚಿತವಾಗಿ ಮಾತನಾಡಬೇಕು ಅಂತಕ್ಕಂಥದನ್ನ ಆಯುಕ್ತರಿಗೆ ಹೇಳ್ದೆ ಆಯುಕ್ತರು ಇಲ್ಲ ಇಲ್ಲ ಪ್ರಶಸ್ತಿ ಆಮೇಲೆ ಮಾಡ್ತೀವಿ ನೀವು ಒತ್ತಲ್ಲಿ ಮಾತಾಡ್ಬಿಡಿ ಸರ್ ಅಂತ ಹೇಳಿದ್ರು ಹಾಗಾಗಿ ಮಾತಾಡ್ತಾ ಇದ್ದೇನೆ ಇದು ಚಲನಚಿತ್ರಗಳು ಹಿಂದೆ ಒಂದು ಕಾಲದಲ್ಲಿ ಆಕ್ಟರ್ಗಳು ಬಹಳ ಕಡಿಮೆ ಇದ್ರು ನಟ್ ನಟಿಯರು ಬಹಳ ಕಡಿಮೆ ಇದ್ರು ನಿರ್ಮಾಪಕರು ಕಡಿಮೆ ಇದ್ರು ಡೈರೆಕ್ಟರ್ಗಳು ಕೂಡ ಕಡಿಮೆ ಇದ್ರು ಈಗ ಹೆಚ್ಚು ಜನ ನಿರ್ಮಾಪಕರು ಇದ್ದಾರೆ ಹೆಚ್ಚು ಜನ ನಿರ್ದೇಶಕರಿದ್ದಾರೆ ಹೆಚ್ಚು ಜನ ನಟ ನಟಿಯರು ಇದ್ದಾರೆ ಮತ್ತೆ ಬೇರೆ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಇದ್ದಾರೆ ಒಂದು ಕಾಲದಲ್ಲಿ ಆಗ ಒಂದು ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ನಾಲ್ಕೈದು ಐದು ತಯಾರಾದ್ರೆ ಹೆಚ್ಚಾಗ ಹೆಚ್ಚು ಆಯ್ತಾ ಇದ್ದ ಅವೇ ಹೆಚ್ಚು ಮತ್ತೆ ನಾವು ಸಿನಿಮಾ ನೋಡಬೇಕು ಅಂತಂದ್ರೆ ನೋಡಿದ್ನೇ ನೋಡಬೇಕು ಸಿನಿಮಾನ ನಾನು ಓದುವಾಗ ವಿದ್ಯಾರ್ಥಿ ಆಗಿದ್ದಾಗ ಪ್ರತಿ ದಿನ ಸಿನಿಮಾ ನೋಡ್ತಿದ್ದೆ ಪ್ರತಿ ದಿನ ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗಳು ಜಾಸ್ತಿ ಆಗ್ಬಿಟ್ಟು ಸಿನಿಮಾ ನೋಡೋದೇ ಬಿಟ್ಬಿಟ್ಟೆ ನಾನು ಸೊ ಹಾಗಾಗಿ ಈಗಿನ ಸಿನಿಮಾಗಳು ಒಂದು ಮೊದಲಿದ್ದಷ್ಟು ಮೌಲ್ಯಯುತವಾದಂತ ಸಿನಿಮಾಗಳು ಕಡಿಮೆ ಆಗಿದ್ದಾವೆ ಸಾಮಾಜಿಕ ಕಳಕಳಿ ಇರತಕ್ಕಂಥ ಚಿತ್ರಗಳು ಕಡಿಮೆ ಆಗಿದ್ದಾವೆ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಸಿನ್ಮಾಗಳು ಕಡಿಮೆ ಆಗಿದ್ದಾವೆ ಹಾಗಾಗಿ ನಾನು ಫುರ್ಸತ್ತು ಇಲ್ಲ ಎರಡನೇದು ಈ ಕಾರಣ ಕಾರಣಕ್ಕೋಸ್ಕರ ಸಿನಿಮಾಗಳನ್ನ ನೋಡೋದನ್ನ ಕಡಿಮೆ ಮಾಡಿದ್ದೀನಿ ಬಹಳ ಅಪರೂಪ ಸಿನಿಮಾಗಳು ನೋಡೋದನ್ನ ಬಹಳ ಹಿಂಸೆ ಮಾಡಿ ಒತ್ತಾಯ ಮಾಡಿದ್ರೆ ನೋಡಿ ಇನ್ನು ಕಾಂತಾರ ಸಿನಿಮಾ ನೋಡಕ್ ಆಗಿಲ್ಲ ನಾನು ಕೇಳಿ ಚೆನ್ನಾಗಿದೆ ಅಂತ ಹೇಳ್ತಾರೆ ಬಹಳ ದುಡ್ಡು ಗಳಿಸಿದೆ ಚೆನ್ನಾಗೂ ಇದೆ ಸಮಾಜದ ಮೇಲೆ ಪರಿಣಾಮನೂ ಬೀರ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ ಬಟ್ ನೋಡಕ್ ಆಗಿಲ್ಲ ನನ್ ಕೇಳಿ ಏನ್ ಮಾಡೋದು ಸಮಯದ ಅಭಾವದಿಂದ ನೋಡ್ಲಿಕ್ಕೆ ಆಗಿಲ್ಲ ಆ ಒಂದಿನ ನೋಡೇ ನೋಡ್ತೀನಿ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಪುಟ್ಟಣ್ಣ ಕಣಗಾಲ್ ಆಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ಇವರ ಪ್ರಶಸ್ತಿಗಳಿಗೆ ಭಾಜನರಾಗಿರ್ತಕ್ಕಂಥ ಹಿರಿಯ ನಟರು ನಿರ್ದೇಶಕರು ನಿರ್ಮಾಪಕರು ಮತ್ತೆ ಅವರ ತಾಂತ್ರಿಕ ವರ್ಗದವರಿಗೆ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಬಹಳ ಸಂತೋಷದಿಂದ ಅಭಿನಂದಿಸುತ್ತೇನೆ ಅವ್ರಿಗೆಲ್ರಿಗೂ ಕೂಡ ಆರೋಗ್ಯ ಸಿಕ್ಕಲಿ ಆಯಸ್ಸು ಸಿಕ್ಲಿ ಆರ್ಥಿಕವಾಗಿ ಕೂಡ ಸಬಲರಾಗ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮತ್ತೆ ನಮ್ಮ ಸಿನಿಮಾಗಳು ಹೇಗಿರ್ಬೇಕು ಅಂತಂದ್ರೆ ಬಹಳ ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಇದು ಎಲ್ಲ ಮಾಧ್ಯಮಗಳಿಗಿಂತ ಹೆಚ್ಚು ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಸಿನಿಮಾಗಳು ಜನರ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತವೆ ಸಮಾಜದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತವೆ ಅದಕ್ಕೋಸ್ಕರ ನಾವು ಎಂಥ ಸಿನ್ಮಾಗಳನ್ನ ತೆಗೆದ್ರೆ ಎಂಥ ಮೌಲ್ಯಗಳನ್ನ ಜನರಿಗೆ ತಿಳಿಸಿದ್ರೆ ಸಮಾಜದಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ಹಿಂದೆ ಎಲ್ಲ ಬಹಳ ಸಿನಿಮಾಗಳಿಂದ ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಸಮಾಜದಲ್ಲಿ ಸಿನ್ಮಾ ನೋಡಿ ಬಹಳ ಪರಿವರ್ತನೆ ಆಗಿರ್ತಕ್ಕಂಥ ಜನರನ್ನು ಕೂಡ ಕೂಡ ಮಾಡಿದ್ದೀವಿ ಹೀರೋಗಳ ರೀತಿಯಲ್ಲಿ ಅದೇ ರೀತಿಯಲ್ಲಿ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ನೋಡಿದ್ದೀವಿ ನಾವು ಸೊ ಈಗ ಸಿನಿಮಾ ನೋಡಿ ಬದಲಾವಣೆ ಆಗ್ತಕ್ಕಂಥದ್ದು ಬಹಳ ಕಡಿಮೆ ಆಗಿದೆ ಸಿನಿಮಾದ ರೀತಿಯಲ್ಲಿ ಆ ಹೀರೋಗಳ ರೀತಿಯಲ್ಲಿ ಯಾಕಂತಂದ್ರೆ ಹೀ ಇದಾರಲ್ಲ ಆ ತಾರೆಯರು ಇದ್ದಾರಲ್ಲ ಸಿನಿಮಾ ತಾರೆಯರು ಇದ್ದಾರಲ್ಲ ಈ ಸಿನಿಮಾ ತಾರೆಯರು ಕಂಡ್ರೆ ಜನರಿಗೆ ಬಹಳ ಗೌರವ ಜಾಸ್ತಿ ಇರ್ತದೆ ಮತ್ತೆ ಅವ್ರನ್ನ ಅನುಸರಿಸ್ತಕ್ಕಂಥದ್ದು ಜಾಸ್ತಿ ಇರ್ತದೆ ಅದಕ್ಕೋಸ್ಕರ ನಿಜ ಜೀವನದಲ್ಲೂ ಕೂಡ ನೀವು ಪರದೆ ಮೇಲೆ ಹೇಗೆ ಇರ್ತೀರಿ ಅದೇ ರೀತಿ ನಿಜ ಜೀವನದಲ್ಲೂ ಕೂಡ ಇರ್ತಕ್ಕಂಥ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಹೆಚ್ಚು ಸಮಾಜದ ಮೇಲೆ ಬೆಳಕನ್ನು ಚೆಲ್ಲಿದಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ವಾ ಸಿನಿಮಾದಲ್ಲಿ ಪರದೆ ಮೇಲೆ ಒಂಥರ ಇರೋದು ಆಮೇಲೆ ನಿಜ ಜೀವನದಲ್ಲಿ ಒಂಥರ ಇರೋದು ಹಂಗಾಗಬಾರ್ದಲ್ವಾ ಹ ಮಾ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾದಲ್ಲಿ ಹೇಗಿರ್ತಾ ಇದ್ರು ಅದೇ ರೀತಿ ಜೀವನದಲ್ಲೂ ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ